ಹಾಲು, ಟೋಲ್, ಕರೆಂಟ್ ಬೆನ್ನಲ್ಲೇ ಡೀಸೆಲ್ ದರ ಹೆಚ್ಚಳವಾಗಿದೆ. ಡೀಸೆಲ್ ದರ ಹೆಚ್ಚಳ ಮಾಡಿರುವಂತಹ ರಾಜ್ಯ ಸರ್ಕಾರ ಡೀಸೆಲ್ ದರ ಎರಡರಿಂದ ಮೂರು ರೂಪಾಯಿ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ. ಡೀಸೆಲ್ ಮೇಲೆ ಶೇಕಡ ಎರಡು ಪಾಯಿಂಟ್ ಏಳು ಮೂರರಷ್ಟು ತೆರಿಗೆಯನ್ನ ಹೆಚ್ಚಿಸಲಾಗಿದೆ. ಬೆಂಗಳೂರಿನಲ್ಲಿ ಡೀಸೆಲ್ ದರ ಲೀಟರ್ಗೆ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಒಂಬತ್ತಿದೆ. ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕರಷ್ಟಿದ್ದಂತಹ ತೆರಿಗೆ ಸದ್ಯ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂದು ಏಳಕ್ಕೆ ಏರಿಕೆಯಾಗಿದೆ. ಡೀಸೆಲ್ ನೂತನ ದರ ಇಂದು ಮಧ್ಯರಾತ್ರಿಯಿಂದಲೇ ಜಾರಿಯಾಗಲಿದೆ. ಪರಿಷ್ಕೃತ ದರದ ಬಗ್ಗೆ ರಾಜ್ಯ ಸರ್ಕಾರದಿಂದ ಆದೇಶ ಪ್ರಕಟಿಸಲಾಗಿದೆ. ಒಂದ್ ಕಡೆಯಲ್ಲಿ ಹಾಲಿನ ದರ ಹೆಚ್ಚಳ ಮಾಡಲಾಗಿದೆ, ಟೋಲ್ ದರ ಹೆಚ್ಚಳ ಮಾಡಲಾಗಿದೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಿವಪ್ರಸಾದ್, ರಾಜ್ಯ ಸರ್ಕಾರ ಒಂದಲ್ಲ ಒಂದು ರೀತಿಯಲ್ಲಿ ದರ ಹೆಚ್ಚಳವನ್ನು ಮಾಡಲಾಗ್ತಾ ಇರುವಂತದ್ದು. ಹಾಲು ಹಾಗೇನೆ ಟೋಲ್ ರೇಟ್ ಕೂಡ ಜಾಸ್ತಿ ಆಗಿದೆ. ಈಗ ಇದರ ಬೆನ್ನಲ್ಲೇನೆ ಡೀಸೆಲ್ ದರ ಕೂಡ ಹೆಚ್ಚಳವಾಗಿದೆ. ಇವತ್ತು ರಾತ್ರಿಯಿಂದ ಆ ಒಂದು ಪರಿಷ್ಕೃತ ದರ ಜಾರಿ ಆಗಲಿದೆ. ಜನ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಈ ಒಂದು ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, ರಾಜ್ಯದಲ್ಲಿ ದರ ಏರಿಕೆ ಸಮರ ನಡೀತಿದೆ ಅಂತಾನೆ ಹೇಳ್ಬೋದು. ಜನಸಾಮಾನ್ಯರಿಗೆ ನಿಜಕ್ಕೂ ಕೂಡ ಇದೊಂದು ಹೊರೆಯಾಗಿರ್ತಕ್ಕಂಥದ್ದು. ಹಾಲಿನ ದರ ಕೂಡ ಈಗಾಗಲೇ ಎರಡು ರೂಪಾಯಿ ಏರಿಕೆ ಆಗಿರ್ತಕ್ಕಂಥದ್ದು. ತದನಂತರದಲ್ಲಿ ಹಾಲಿನ ಉತ್ಪನ್ನಗಳ ದರ ಕೂಡ ಏರಿಕೆ ಮಾಡಿದೆ. ಅಷ್ಟಲ್ಲದೆ ಟೋಲ್ ದರ ಕೂಡ ಹೆಚ್ಚಾಗಲಿದೆ ಅಂತ ಹೇಳಿ ಸರ್ಕಾರ ಹೇಳ್ತಿದೆ. ಈ ನಡುವೆ ಇದರ ಬೆನ್ನಲ್ಲೇ ಈಗಾಗಲೇ ಡೀಸೆಲ್ ದರ ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಡೀಸೆಲ್ ದರ ಜನಸಾಮಾನ್ಯರ ಜನಜೀವನದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಯಾಕಂದ್ರೆ ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳನ್ನು ಕೂಡ ಡೀಸೆಲ್ನ ಪೂರೈಕೆ ಮಾಡೋದ್ರ ಮೂಲಕ, ಟ್ರಕ್ಗಳ ಮೂಲಕ ತರೋದ್ರಿಂದ ಸರಕು ಸಾಗಾಣಿಕೆ ವೆಚ್ಚ ಕೂಡ ಜಾಸ್ತಿ ಆಗುತ್ತೆ. ಆಟೋಮೆಟಿಕಲಿ ಈ ಒಂದು ಇದರ ಪ್ರಭಾವ ಕೂಡ ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳ ಮೇಲೂ ಕೂಡ ಪ್ರಭಾವವನ್ನು ಬಿಡಿ ದಿನನಿತ್ಯ ಬಳಕೆಯ ವಸ್ತುಗಳ ಏರಿಕೆ ಕೂಡ ಕಂಡು ಬರಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಡೀಸೆಲ್ ದರ ಏರಿಕೆ ಆಗೋದ್ರಿಂದ ಕ್ಯಾಬ್ ಚಾಲಕರು ಕೂಡ ಅದು ಹೊರೆಯಾಗ್ತಿದೆ ಅಂತ ಹೇಳ್ತಾರೆ. ಅರುಣ್ ಕುಮಾರ್ ಟಿವಿ ನೈನ್ ಜೊತೆಗಿದ್ದಾರೆ. ಕ್ಯಾಬ್ ಚಾಲಕರು ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ಈಗಾಗಲೇ ಹಾಲಿನ ದರ ಬೆಳಗ್ಗೆ ಏರಿಕೆ ಮಾಡಿದಾಗಿತ್ತು, ಇವತ್ತಿನ ದಿನ ಅಧಿಕೃತವಾಗಿ ಜಾರಿಗೆ ಬಂದಿರತಕ್ಕಂಥದ್ದು. ಈಗ ಮತ್ತೆ ಡೀಸೆಲ್ ದರ ಕೂಡ ಏರಿಕೆ ಆಗ್ತದೆ, ಏನ್ ನಿಮ್ ರಿಯಾಕ್ಷನ್?
ಸರ್? ಅಲ್ಲ, ಈ ಪ್ರತಿಯೊಂದನ್ನು ಎಲ್ಲಾನು ಹೆಚ್ಚಿಸ್ತಾ ಇದ್ದಾರೆ ಆಯ್ತಾ. ಜನಗಳಿಗೆ ತುಂಬಾ ಹೊರೆನೇ ಕೊಡ್ತಾ ಇದ್ದಾರೆ ಆಯ್ತಾ. ಎಲ್ರಿಗೂ ಕಷ್ಟ ಆಗ್ತಾ ಇದೆ, ಅದನ್ನ ಅವರೇ ಅರ್ಥ ಮಾಡ್ಕೋಬೇಕು. ಯಾಕೆ ಎಲ್ಲಾನು ಪ್ರೈಸ್ ಜಾಸ್ತಿ ಮಾಡಿದ್ರೆ ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತು ಆಯ್ತಾ. ಎಲ್ಲ ಪ್ರತಿಯೊಂದು ಜಾ ಇದನ್ನ ಜಾಸ್ತಿ ಮಾಡ್ತಾರೆ, ರೇಟ್ ಜಾಸ್ತಿ ಮಾಡ್ತಾರೆ. ಹಂಗೆ ಬೇರೆಯವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡಿ ಅಂತ ಯಾವ್ದನ ಕಂಪ್ನಿಗಳಿಗೆ ಹೇಳ್ತಾರ? ಯಾರಿಗೂ ಹೇಳಲ್ಲ ಆಯ್ತಾ. ಕ್ಯಾಬ್ ದರಗಳು ಅಷ್ಟೇ, ಕ್ಯಾಬ್ ದರ ಏನ್ ಕಮ್ಮಿ ಆಗಿದೆ ಅಂತ ಅವ್ರ ಸಾರಿಗೆ ಸಚಿವರ ಮುಂದೆ ತುಂಬಾ ಸಲ ನಾವು ಕೊಟ್ಟಿದೀವಿ. ಆ ಮನವಿ ಎಷ್ಟೋ ಸಲ ಕೊಟ್ಟರು ಕೋರ್ಟಲ್ಲಿದೆ ಕೇಸು ಅಂತ ಹೇಳ್ತಾರೆ ಹೊರತು, ಈಗ ಡೀಸೆಲ್ ರೇಟ್ ಜಾಸ್ತಿ ಮಾಡ್ತೀರಾ, ನಮ್ ಕ್ಯಾಬ್ಗೂ ರೇಟ್ ಜಾಸ್ತಿ ಮಾಡ್ಕೊಡಿ, ನಮ್ಗೆ ಅಷ್ಟೇ ರಿಕ್ವೆಸ್ಟು. ಪ್ರತಿ ಸಲನೂ ರಿಕ್ವೆಸ್ಟ್ ಇಡ್ತೀವಿ, ಕೇಸಲ್ಲಿ ಅಲ್ಲಿ ಕೋರ್ಟಲ್ಲಿದೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಯಾವಾಗಲೂ ನಮ್ಮನ್ನ ಅಲಸ್ತೀರ ಬಿಟ್ರೆ ಕ್ಯಾಬ್ನವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ನಮಗ್ ಮಾತ್ರನೇ ಗೊತ್ತು. ಬೆಳಿಗ್ಗೆಯಿಂದ ರಾತ್ರಿ ತನಕ
ಈಗ ಕ್ಯಾಬ್ ದರ ನಿಮ್ಗೆ ಡೀಸೆಲ್ ದರ ಏರಿಕೆ ಮಾಡೋದ್ರಿಂದ ಕ್ಯಾಬ್ನವ್ರ ಸಮಸ್ಯೆ ಆಗ್ತಿದೆ.
ಸರ್ ಕ್ಯಾಬ್ಗಳಿಗೆ ರೇಟ್ ಗೌರ್ಮೆಂಟ್ ಇಂದ ಹತ್ತೊಂಬತ್ತು ರೂಪಾಯಿ ಇದೆ.
ಅಷ್ಟೆಲ್ಲ ಈ ಡೀಸೆಲ್ ದರ ಏರಿಕೆ ಮಾಡೋದ್ರಿಂದ ಸರಕು ಸಾಗಾಣಿಕೆ ವೆಚ್ಚ ಕೂಡ ಜಾಸ್ತಿ ಆಗುತ್ತೆ.
ಖಂಡಿತ ಸರ್, ಎಲ್ಲಾನು ರೇಟ್ ಜಾಸ್ತಿ ಮಾಡ್ತೀರಾ ಇವಾಗ.
ದಿನನಿತ್ಯ ನೀವೇನ್ ಬಳಕೆ ಮಾಡ್ತೀರಾ ಆ ವಸ್ತುಗಳ ದರ ಕೂಡ ಏರಿಕೆ ಆಗುತ್ತೆ.
ಹೌದು ಸರ್, ಪ್ರತಿನಿತ್ಯ ಈಗ ಹಾಲಿನ ದರ ಜಾಸ್ತಿ ಮಾಡಿದ್ದೀರಾ, ಇನ್ನು ದಿನನಿತ್ಯ ವಸ್ತುಗಳ ರೇಟು ಜಾಸ್ತಿ ಆಗುತ್ತೆ. ಅಲ್ಲಿಗೆ ನಾವು ದುಡಿತಾ ಇರೋದು ರೇಟು ಫಸ್ಟಿಗೆ ಜಾಸ್ತಿ ಕೊಡ್ತಿದ್ರು, ಈಗ ಕಮ್ಮಿ ಆಗಿದೆ.
ಪರ್ ಕಿಲೋಮೀಟರ್ಗೆ ಹತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ರೇಟು ಹತ್ತೊಂಬತ್ತು ರೂಪಾಯಿ, ಇಪ್ಪತ್ತಾರು ರೂಪಾಯಿ ಅಂತ ಹೇಳ್ತಾರೆ, ಆಯ್ತಾ? ಹತ್ತು ಹತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ನೈಟು ಬೇಕಾದ್ರೆ ಯಾವುದೇ ಕ್ಯಾಬ್ನ ಮಾತಾಡಿಸಿ ಕೇಳಿ, ಆಯ್ತಾ? ಹತ್ತು ರೂಪಾಯಿ ಕೊಟ್ಟರೆ ನಮ್ಗೆ ಏನು ವರ್ಕೌಟ್ ಆಗುತ್ತೆ, ಆಯ್ತಾ? ಅದರಲ್ಲಿ ನಾವು ಏನು ತಗೋಬೇಕು? ಈಗ ನೀವೇ ಹೇಳಿ, ಹಾಲು ಹಾಲಿನ ದರ ಏಕ್ದಮ್ ಮೂರು ರೂಪಾಯಿ ಜಾಸ್ತಿ ಮಾಡಿದೆ, ನಾವು ಹೆಂಗೆ ಪರ್ಚೇಸ್ ಮಾಡ್ಬೇಕು ಅದನ್ನ ತಾನೇ, ಆಯ್ತಾ? ಬೆಳಿಗ್ಗೆ ಸ್ಟಾರ್ಟ್ ಆಗೋದೇ ಹಾಲಿಂದ, ಮಕ್ಳಿಗೂ ಬೇಕು, ಆಯ್ತಾ? ಪ್ರತಿಯೊಬ್ಬರಿಗೂ ಎಲ್ಲದಕ್ಕೂ ಬೇಕು. ಎಣ್ಣೆ ದರ ಜಾಸ್ತಿ ಆಗುತ್ತೆ, ಆಯ್ತಾ? ಪ್ರತಿಯೊಂದು ರೇಷನಿಂದ ಹಿಡಿದು ಎಲ್ಲ ರೇಟು ಜಾಸ್ತಿ ಆಗುತ್ತೆ. ಅವನ್ನ ನಾವು ಯಾಕೆ ಪರ್ಚೇಸ್ ಮಾಡಬೇಕು? ಅದನ್ನ ಕೇಳಿ ಸರ್. ಗೌರ್ಮೆಂಟ್ ಅವರಿಗೆ ಏನು ಕೇಳಿದ್ರು, ಯಾರೇ ಏನೇ ಮನವಿ ಮಾಡಿದ್ರು ಅವ್ರ ತಲೆ ಕೆಡಿಸ್ಕೊಂತ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಆಯ್ತಾ? ನಮ್ಮ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ ಸರ್, ದಯವಿಟ್ಟು. ಸಾರಿಗೆ ಸಚಿವರು ತುಂಬಾ
ಇಷ್ಟು ಕೂಡ ಕ್ಯಾಬ್ ಚಾಲಕರು ಹೇಳ್ತಿರ್ತಕ್ಕಂಥ ಒಟ್ಟಾರೆಯಾಗಿ diesel ದರ ಏರಿಕೆ ಆಗೋದ್ರಿಂದ ದಿನನಿತ್ಯ ಬಳಕೆ ಮಾಡುವಂತ ಎಲ್ಲ ಸರಕು ಸಾಗಾಣಿಕೆ ವೆಚ್ಚ ಕೂಡ ಅದು ಏರಿಕೆ ಆಗೋದ್ರಿಂದ ಎಲ್ಲ ವಸ್ತುಗಳ ದಿನಬಳಕೆ ವಸ್ತುಗಳ ದರವೂ ಕೂಡ ಏರಲಾಗಿದೆ. ಇದು ಜನಸಾಮಾನ್ಯರಿಗೆ ಬರೆ ಅಂತ ಹೇಳ್ತಿರ್ತಕ್ಕಂಥ ಮಾತು Nitin.
Okay Shivaprasad, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.